ಇರುವುದೀಗ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಸವದತ್ತಿ ಯಲ್ಲಮ್ಮನ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿ ಜನಾಭಿಪ್ರಾಯ ಸಂಗ್ರಹಣ ಮಾಡ್ತಿದೀವಿ. ಇಲ್ಲಿ ಜನ ಏನಂತಾರ ಕೇಳೋಣ ಬನ್ನಿ. ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕು ಸರ್?
ನರೇಂದ್ರ ಮೋದಿ ಅವ್ರ ಆಗ್ಬೇಕು.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವರು ಆಗ್ಬೇಕು ಅನ್ಸುತ್ತೆ?
ಆರ್ಟಿಕಲ್ 370 ಜಾರಿಗೆ ತಂದ್ರಿ, ರಾಮ ಮಂದಿರ ಆತ್ರಿ. ಸಂಸ್ಥೆದೊಳಗ ನಮಗ್ ಸ್ಥಾನ ಸಿಕ್ತ್ರಿ. 11ನೇ ಸ್ಥಾನಕ್ಕೆ ಇದ್ದದ್ದ ಈಗ ನಮ್ಮ ದೇಶ 5ನೇ ಸ್ಥಾನಕ್ಕೆ ಬಂದೈತಿ. ನೀರು ಸಿಕ್ಕೂರಿ ಮನೆ ಮನೆಗೆ, ಗ್ಯಾಸ್ ಸಿಕ್ತ್ರಿ. ರೈತರಿಗೆ ವರ್ಷಕ್ಕ 6,000, 4 ತಿಂಗಳಿಗೆ 2,000 ಅಂತೆ, ವರ್ಷಕ್ಕ 6,000 ರೂಪಾಯಿ. ಚಂದ್ರಯಾನ, ಆದಿತ್ಯ L1 ಎರಡು ಸಕ್ಸಸ್ ಆದವು.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಬಸಪ್ಪಲ್ಲಪ್ಪ ಪೂಜಾರಿ.
ಈಗ ಲೋಕಸಭಾ ಎಲೆಕ್ಷನ್ ಬರೋದೈತಿ, ನಿಮ್ಮ ಪ್ರಕಾರ ನಮ್ಮ ದೇಶದ ಚುಕ್ಕಾಣಿ ಸರ್ ಯಾರಿಗೆ ಸಿಗ್ಲಿ ಅನ್ಸುತ್ತೆ?
ಹೌದು. ಪ್ರಧಾನಿ ಮೋದಿ ಅವರಿಗೆ ಸಿಗ್ಬೇಕಂತ ಹೇಳ್ತೀವಿ.
ಯಾವ ಕಾರಣಕ್ಕೆ ಮೋದಿ ಅವರಿಗೆ ಸಿಗ್ಲಿ ಅನ್ಸುತ್ತೆ ನಿಮ್ಗೆ?
ಯಾವ ಕಾರಣಕ್ಕೆ ಮೋದಿ ಅವ್ರನ್ನ ಹಿಡಿಬೇಕಂದ್ರೆ ನಮ್ಮ ರಾಷ್ಟ್ರಕ್ಕೆ ಭವಿಷ್ಯವನ್ನ ಕಟ್ಟಲಿಕ್ಕೆ ಮೋದಿ ಅವರು ಬೇಕ್ರಿ. ಮೋದಿ ಅವರು ಅಂತ ಪ್ರಧಾನಮಂತ್ರಿ ಇರ್ಲಿಲ್ಲ ಅಂದ್ರೆ ನಮ್ಮ ದೇಶವನ್ನ ರಾಷ್ಟ್ರ ಬಲಿಷ್ಠವಾಗಿ ಮಾಡಾಕ ಇನ್ನು ಮುಂದೆ ಯಾರೂ ಆಗಂಗಿಲ್ಲ. ಅವರೇ ಇರ್ಬೇಕಂತೇಳಿ ಬಯಸ್ತಾ ಇದ್ದೇವೆ. ಸಿದ್ದರಾಮಯ್ಯ ಅವರು ಕರ್ನಾಟಕದಲ್ಲಿ ಗ್ಯಾರಂಟಿ ಮಾಡಿದ್ದಾರೆ. ಆದರೂ ಅವರು ಮಾಡಿದಂತ ಗ್ಯಾರಂಟಿಗಳನ್ನ ಕೆಲವೊಂದಷ್ಟು ಜನಕ್ಕೆ ಮುಟ್ಟೈತಿ, ಒಂದಷ್ಟು ಮಂದಿಗೆ ಮುಟ್ಟಿಲ್ಲ. ಅದು ಅದರಿಂದ ಮಾಡೋದ್ರಿಂದ ನಮ್ಮ ಕರ್ನಾಟಕ ರಾಜ್ಯ ಅಭಿವೃದ್ಧಿ ಆಗಕ ಹೊಂದಲಿಕ್ಕೆ ಸಾಧ್ಯವಿಲ್ಲ.
ನಮ್ಮ ದೇಶ ಮೊದಲು ಭದ್ರತೆ ವ್ಯವಸ್ಥೆ ಆತ್ರಿ, ಅಭಿವೃದ್ಧಿ ಕೆಲ್ಸಕ್ಕೆ ಆತ್ರಿ. ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೋದಿಜಿ ಆಗ್ಬೇಕು. ಅವ್ರ ಬಿಟ್ಟು ಮತ್ತೊಬ್ಬ ಆಗ್ಬಾರ್ದು. ನಮ್ಗೆ ಸರ ದೇಶದ ಅಭಿವೃದ್ಧಿ ಕೆಲಸ ನೋಡ್ರಿ, ಹೊರದೇಶದಾಗ ಹೆಂಗೈತಿ ಹವಾ ನೋಡ್ಕೊಂಡ್ ಬಂದ್ ನಮ್ಮ ಇಂಡಿಯಾ ಮಂದಿ ಬೈಲ್ ತಿಳ್ಕೊಳ್ಬೇಕು.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು?
ಅದಕ್ಕೆ ಗುರ್ತಾಗುದಿಲ್ಲ ರೀ. ಹೊರದೇಶ ಎಷ್ಟು ಹವಾ ಮಾಡಿಲ್ಲ, ಯಾವ ಪ್ರಧಾನಮಂತ್ರಿ 70 ವರ್ಷ ಸರ್ಕಾರ ಮಾಡಿದವ್ರಿಗೆ ಏನೂ ಆಗಿಲ್ಲ ಅಂತ ಮೇಂಟೆನೆನ್ಸ್ ನರೇಂದ್ರ ಮೋದಿ ಅವ್ರು ಮಾಡ್ಯಾರ.
ಈಗ ಕಾಂಗ್ರೆಸ್ ಸರ್ಕಾರ ಇದು ಗ್ಯಾರಂಟಿ ಘೋಷಣೆ ಮಾಡಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ ಅಭಿವೃದ್ಧಿ ಕೆಲಸ ಇಲ್ಲ ಸರ್, ಎಲ್ಲ ರೋಡ್ಗಳೆಲ್ಲ ಕುಂಚುಗಳು ಬಿದ್ದಾವ. ಇನ್ನೊಂದ್ ಕೆಲವು ದಿವಸ ಆದ್ರ ಅಡ್ಡಾಡಕ್ ಬಹುದು ಸರ್. ಏನ್ ಮಾಡ್ತು ಅಂದ್ರೆ ಗ್ಯಾರಂಟಿ ಗ್ಯಾರಂಟಿ. ಬಡವರಿಗೆ 2000 ರೂಪಾಯಿ ಕೊಡ್ತಾರ, 500 ರೂಪಾಯಿ ತುಟ್ಟಿ ಮಾಡ್ಯಾನ ಎಲ್ಲಾನು. ಒಂದ್ ಸಲದ ಅಂಗಡಿ ಹೋಗ್ಕ ಪಾಪ ಎಣ್ಣೆ ಕುಡಿಯಾಕ ಅಂತೇಳಿ ಅಲ್ಲಿ 70 ರೂಪಾಯಿ 20 ರೂಪಾಯಿ ಸರಿ 80 ರೂಪಾಯಿ ಕೊಡ್ ಹೆಸತ್ತ. ಒಂದು ಪೆಟ್ರೋಲ್ ದರ ಕೇಂದ್ರದ ಕಡಿಮೆ ಆಗೈತಿ, ಇಲ್ಲಿ 10 ರೂಪಾಯಿ ಇಳಿಸೋದ. ಯಾಕೆ ಇಳಿಸೋದ? ಇಲ್ಲಿ ಗ್ಯಾರಂಟಿ ದುಡ್ಡು ಕೊಡ್ಬೇಕೈತಿ. ಹೆಂಗ್ ಕೊಡ್ತಾವ? ನಮ್ಮ ದುಡ್ಡು ತೆಗ್ದು ನಮ್ಮನ್ನ ಕೊಡತ್ತವೆ, ನಮ್ಮ ಜನಕ್ಕೆ ಗೊತ್ತಾವ. ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಕಳ್ಸ್ರಿ ಹೇಳ್ತವೆ. ಬಾಯಿಲಿ ಬೇಕಾದ್ ಮಾಡ್ದು, ಅದನ್ನ ಮಾಡ್ದು, ಅನ್ನ ಮಾಡ್ದು, ಅಂತ ಮಾಡ್ದು, ಏನು ಮಾಡಕ್ ಆಗುದಿಲ್ಲ. ಯಾಕೆ ಈ 70 ವರ್ಷ ಮಾಡ್ಯಾರ ಅದ ಕೆಲಸ ಮಾಡಬೇಕು. ಹಿಂದೆ ಮಾಡಿದಷ್ಟು ಮುಂದೆ ಮಾಡ್ತಾರೆ.
ಏನ್ ಮಾಡಕ್ ಆಗುದಿಲ್ಲ ಸರ್.
ನಮಸ್ತೆ, ನಿಮ್ಮ ಹೆಸರು?
ಬಸವರಾಜ್ ಮಿರ್ಚಿ ಸರ್.
ಓಕೆ, ಈಗ ಲೋಕಸಭಾ ಎಲೆಕ್ಷನ್ ಬಂದ, ನಿಮ್ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕು?
ನರೇಂದ್ರ ಮೋದಿ ಆಗ್ಬೇಕು ಸರ್.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು?
ಸರ್, ಅವ್ರು ಒಳ್ಳೇದು ಎಲ್ಲದಕ್ಕೂ ಒಳ್ಳೇದು ಮಾಡ್ತಾರೆ ಸರ್. ಆದ್ರಿಂದ ಅವ್ರು ಎಲ್ಲರಿಗೂ ಅವ್ರು ಮಾಡುವಂತ ಇದುಗಳು ಜನರಿಗೆ ಮುಟ್ತಾವ. ಅದಕ್ಕೋಸ್ಕರ ಅವ್ರ ಆಗ್ಬೇಕು ಸರ್.
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಸರ್ ಮಂಜುನಾಥ್ ಪೂಜಾರಿ.
ಈಗ ಲೋಕಸಭಾ ಎಲೆಕ್ಷನ್ ಬಂತ, ನಿಮ್ಮ ಪ್ರಕಾರ ಈ ಸಲ ನಮ್ಮ ದೇಶದ ಚುಕ್ಕಾಣಿ ಯಾರಿಗೆ ಸಿಗ್ಲಿ?
ಹಾಂ ಸರ್. ನರೇಂದ್ರ ಮೋದಿ ರೀ.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವರು ಸಿಗ್ಲಿ?
ನರೇಂದ್ರ ಮೋದಿ ಅವರು ಒಳ್ಳೇದೇ ಮಾಡ್ತಾರೆ ಮತ್ತು ನಮ್ಗೆ ಅಭಿವೃದ್ಧಿ ಮಾಡ್ತಾರೆ ಅವರು. ಅದಕ್ಕಾಗಿ ನರೇಂದ್ರ ಮೋದಿ.
ನಮ್ಮ ದೇಶದ ಪ್ರಧಾನಮಂತ್ರಿ ನಿಮ್ಗೆ ಯಾರು ಆಗ್ಬೇಕಂತ?
ಮೋದಿ ಆಗ್ಬೇಕು.
ಈಗ ಲೋಕಸಭಾ ಎಲೆಕ್ಷನ್ ಬರೋದೈತ್ರಿ, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು ಆಗ್ಬೇಕು ನಿಮ್ಗೆ?
ಹೌದು, ಮೋದಿ ಅವರ ದೇಶ ಮುನ್ನಡಿ ನಡ್ಸೋಕೆ ಹೊಂಟಾರಂದ್ರೆ ಅವ್ರಿಗೆ ಅಭಿವೃದ್ಧಿ ಆಕೈತೆ ಅನ್ನೋದು ನಮ್ಮದೊಂದು ಅಭಿಲಾಷ ಐತಿ.
ಯಾವ ಕಾರಣಕ್ಕೆ ಮೋದಿ ಅವ್ರು ಆಗ್ಬೇಕಂತ? ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಘೋಷಣೆ ಮಾಡೈತಿ, ಇದ್ರ ಬಗ್ಗೆ ನೀವು ಅಭಿಪ್ರಾಯ ನಿಮ್ಗೆ ಏನ್ ಹೇಳ್ಬೇಕನ್ಸುತ್ತೆ?
ಹೌದು, ಇಲ್ಲಿ ಕಾಂಗ್ರೆಸ್ ನಮ್ಮ ಮ್ಯಾಲ ಅಂತ ಬೇಕೇ ಬೇಕ್ರಿ. 50 ವರ್ಷ ಅವ್ರು ಆಳಿದ್ರು, ಏನು ಮಾಡಿಲ್ಲ. ಅಂದ್ರೆ ಇವ್ರಿಗೆ ಆಗ್ಬೇಕಂತ ನಮ್ಮದೊಂದು ಇಚ್ಛಾನ.
ಒಂದಿಷ್ಟು ಜನ ರಾಹುಲ್ ಗಾಂಧಿ ಅವರಿಗೆ ಅಧಿಕಾರ ಕೊಟ್ಟು ನೋಡ್ಬೇಕಂತಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಹೇಳ್ಬೇಕಂತ?
ವಯಸ್ಸಿದ ಹುಡುಗರ ಕೈ ಕೊಟ್ರೆ ಏನಾಗೋದು? ಸಣ್ಣ ಹುಡುಗರ ಕೈ ಕೊಟ್ಟಂಗೆ ನೋಡ್ರಿ.
ಯಾರಾಗ್ಬೇಕು ಈ ಸಲ ನೆಕ್ಸ್ಟ್ ಪ್ರಧಾನಮಂತ್ರಿ?
ನರೇಂದ್ರ ಮೋದಿಜಿ.
ನಮ್ಮ ಪ್ರಧಾನ ಮಂತ್ರಿ ಮೋದಿ ಆಗ್ಬೇಕು.
ಯಾವ ಕಾರಣಕ್ಕೆ ಮೋದಿ ಅವ್ರು ಆಗ್ಬೇಕು?
ಮೋದಿ ಸರಗ ಸವಲತ್ತು ಭಾಳ ಕೊಟ್ಟಾನ ರೈತರಿಗೆ, ಕಿಸಾನ್ ಸಮ್ಮಾನ್ ಕೊಟ್ಟಾನು, ಮತ್ತೆ ಎಲ್ಲ ಹೆಣ್ಮಕ್ಳಿಗೆ ಉಜ್ವಲ ಅವನ್ ಕೊಟ್ಟಾನು, ಗ್ಯಾಸ್ ಅದು ಕೊಟ್ಟಾನು, ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ ಅಗ್ನಿಪಥ ಅಂತ ಯೋಜನೆಗಳನ್ನ ಹಾಕಿ ಚಲೋ ಮಾಡಿ ಕೊಟ್ಟಾನು. ಏನೆಲ್ಲಾರು ಒಳ್ಳೇದಂತ ಒಳ್ಳೇದ್ ಮಾಡ್ಯಾನ.
ಈಗ ಅಗ್ನಿಪಥ್ ಅಂತಂದ್ರೆ ಅದ್ರ ಬಗ್ಗೆ ನಿಮ್ಗೆ ಏನ್ ಗೊತ್ತು? ಒಂದಿಷ್ಟು ಮಂದಿ ಹೇಳ್ತಾರ 4 ವರ್ಷ ಮಾಡ್ರ ಬಿಡಪ್ಪ, ಅದು ಸರಿ ಇಲ್ಲ ಅಂತಾರ.
ಈಗ ಅದು ಸರಿ ಇಲ್ಲ ಅಂತಂದ್ರೆ ಈಗ ವಿದ್ಯಾರ್ಥಿಗಳು ಈಗ ನಾಲ್ಕು ಈಗ ಈಗ ನಾವು ಈಗ 18 ವರ್ಷ ಸರ್ವಿಸ್ ಐತ್ರಿ. 18 ವರ್ಷ ಸರ್ವಿಸ್ ಮುಗಿಸಿ ಬರೋ ಮಟ್ಟ ಅವರ ಉಂತಾರ್ರಿ ಎಲ್ಲ. ಇನ್ನು ಉಳಿದ ವಿದ್ಯಾರ್ಥಿಗಳು ಉಣ್ಣೋದಿಲ್ಲ. ಅವ್ರು ಇನ್ನು ಉಳಿದ ವಿದ್ಯಾರ್ಥಿಗಳು ಅವ್ರ ಏನೈತಿ ಅವ್ರು ಬಿಟ್ಟು ಮುಗಿಸಿ ಬಂದ್ರ ಅಂದ್ರೆ 5 ವರ್ಷ ಸರ್ವಿಸ್ ಮುಗಿಸಿರೋದು ಮತ್ತೆ ಇನ್ನ ಐದ್ ಇನ್ನೊಂದ್ ಬ್ಯಾಚ್ ಹೋಗ್ತಾ ಇಲ್ಲ, ಎಲ್ಲಾರ್ಗು ಅನುಕೂಲ ಆಕೈತಿ. ಎಲ್ಲಾರು ನೌಕರಿಯಿಂದ ಎಲ್ಲಾರು ಸಬಲರಾಕಾರ. ಈಗ ಒಬ್ರ ಮಾಡೋದ್ರಿಂದ ಅನುಕೂಲ ಆಗೋದು.
ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಘೋಷಣೆ ಮಾಡೈತಿ ನಮ್ಮ ರಾಜ್ಯದೊಳಗ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಐದು ಗ್ಯಾರಂಟಿ ಕೊಟ್ಟಾರ ಅವರು, ಕಾಂಗ್ರೆಸ್ ಸರ್ಕಾರದವ್ರ ಗ್ಯಾರಂಟಿ ಕೊಟ್ಟಾರ, ಆ ಪ್ರಕಾರ ಮಾಡಿದಾರ. ಮತ್ತೆ ಅದ್ ಹೆಸರು ನಡೀತೈತೆ, ಒಂದ್ ಹೆಸರು ಇಲ್ಲ. ಅದ ಈಗ ಇಂದ ಬಂದಾಗ ನಾಳೆ ಬಂದವ, ನಾಳೆ ಲೋಕಸಭೆ ಎಲೆಕ್ಷನ್ ಬಿಜೆಪಿ ಸೀಟ್ ಹೆಚ್ಚು ಬಂದ ಆಟೋಮೆಟಿಕ್ ಬಂದ್ ಮಾಡ್ಬಿಡ್ತಾನ. ಮುಂದೆ ಏನ್ ಮಾಡಕ್ಕಾಕತಿ?
ಯಜಮಾನ್ರ ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಶಂಕರ್ ಅಂತ ಹೇಳ್ರಿ.
ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಹೌದು, ನರೇಂದ್ರ ಮೋದಿ ಅವ್ರ ಆಗ್ಬೇಕು.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು?
ಈಗ ಯಾಕೆ ಆಗ್ಬೇಕಂದ್ರಿ, ಆರ್ಟಿಕಲ್ 370 ಜಾರಿಗೆ ತಂದ್ರಿ, ರಾಮ ಮಂದಿರ ಆತ್ರಿ. ಅದಷ್ಟ ಅಲ್ದ ವಿಶ್ವಸಂಸ್ಥೆದೊಳಗ ನಮಗ್ ಸ್ಥಾನ ಸಿಕ್ತ್ರಿ. 11ನೇ ಸ್ಥಾನಕ್ಕೆ ಇದ್ದದ್ದ ಈಗ ನಮ್ಮ ದೇಶ 5ನೇ ಸ್ಥಾನಕ್ಕೆ ಬಂದೈತಿ. ನೀರು ಸಿಕ್ಕೂರು ಮನೆ ಮನೆಗೆ, ಗ್ಯಾಸ್ ಸಿಕ್ತ್ರಿ ರೈತರಿಗೆ.
ವರ್ಷಕ್ಕ 6,000, 4 ತಿಂಗಳಿಗೆ 2,000 ಅಂತೆ ವರ್ಷಕ್ಕ 6,000 ರೂಪಾಯಿ ರೈತರಿಗೆ ಸಿಗಾಕೈತಿ. ಹೌದ್ರಿ? ಹಿಂಗ ನಮ್ಮ ದೇಶ ಈ ಸೈನಿಕ ದೃಷ್ಟಿ ಒಳಗು ಸರ್ಜಿಕಲ್ ಸ್ಟ್ರೈಕ್ ಬತ್ರಿ, ಯಾವ್ದಾಗ್ಲಿ ರಕ್ಷಣಾ ದೃಷ್ಟಿ ಒಳಗು ನಮ್ಮ ದೇಶ ಮುಂದುವರಿಯಾತೈತಿ. ಅದಲ್ದ ಅವ್ರ ಫೀಲ್ಡ್ನ್ಯಾಗ ಆಗಿದ್ದ ಚಂದ್ರಯಾನ, ಆಮೇಲೆ ಆದಿತ್ಯ L1 ಎರಡು ಸಕ್ಸಸ್ ಆದವ್ರಿ. ಹೌದ್ರಿ? ಈ ಕಾರಣಕ್ಕೆ ಇದೊಂದು ಫೀಲ್ಡ್ ಅವ್ರ ಆದ್ರಪ್ಪ ಅಂದ್ರ ನಮ್ಮದು ನನ್ನ ಅಂದಾಜ 4ರಿಂದ 3ನೇ ಸ್ಥಾನಕ್ಕೆ ನಮ್ಮ ದೇಶ ಬರ್ಬೋದು ಅನ್ನೋ ಒಂದು ವಿಶ್ವಾಸ ನನಗೈತಿ. ಈ ಕಾರಣಕ್ಕ ಅವ್ರ ಆಗ್ಬೇಕಂತ ನಾನು.
ನೀವು ಬಾಳ ತಿಳ್ಕೊಂಡಿರಿ. ಎಲ್ಲಿ ಮಠ ಕಲ್ತಿರಿ ಸಾಲಿ ನೀವು?
ನಾನ 5ನೇ ಅರ್ಧ ಕಷ್ಟ ಕಲ್ತದ್ರ ಸಾಲಿ. ಆದ್ರ ನ್ಯೂಸ್ ಅಟ ಹೆಚ್ಚು ನೋಡ್ತೀನಿ, ಹಿಂಗಾಗಿ ಸ್ವಲ್ಪ.
ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಘೋಷಣೆ ಮಾಡಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡೈತ್ರಿ. ಅಲ್ಲಿ ಏನ ಫೇಲ್ ಮಾಡ್ರ ಅಂದ್ರ ಬಸ್ಸ ಮತ್ತ ಮುಂದ್ ಇದು 2,000 ರೂಪಾಯಿ ಮಾಡ್ಕೇಸಿಂದ ಏನ್ ಮಾಡ್ರಿ, ಸ್ವಲ್ಪ ಆರ್ಥಿಕ ಹೊರೆ ನಮ್ಮೆಲ್ಲಾರ ಮೇಲೆ ಬೀಳಾಕೈತಿ, ಪ್ರತಿಯೊಬ್ಬ ಪ್ರಜೆಗಳ ಮೇಲೆ ಬೀಳಾಕೈತಿ. ಅದನ್ನ ಅವ್ರ ವೈಜ್ಞಾನಿಕವಾಗಿ ವಿಚಾರ ಮಾಡಿ ಮಾಡ್ಲಿಲ್ಲ, ಹಂಗ ಅವ್ರ ಒಂದು ಘೋಷಣೆ ಒಳಗ್ ಮಾಡ್ರ.
ಈಗ ರಾಹುಲ್ ಗಾಂಧಿ ಅವರಿಗೆ ಒಂದ್ ಚಾನ್ಸ್ ಕೊಟ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ? ಸರಿ ಅನ್ಸುತ್ತೆ ಇಲ್ಲ?
ನಮಗ ಅನ್ಸೋದಲ್ರಿ, ಮೋದಿ ಅವ್ರಿಗೆ ಇದೊಂದು ಚಾನ್ಸ್ ಕೊಡ್ರಿ. ನಮ್ಮ ದೇಶ ನಮ್ದು 4 ಅಥವಾ 3ನೇ ಸ್ಥಾನದೊಳಗ ನಮ್ಮ ದೇಶ ಬಂದೇ ಬರ್ತೈತ್ರಿ. ಅದ್ ಬಂದ ಕೂಡ್ಲೆ ಆ ನಂತರ ಅದ್ ಮುಂದೆ ಏನಾಕೈತಿ ನೋಡಿ.
ಧನ್ಯವಾದಗಳು.
ಶರಣ ಶರಣಾರ್ಥಿ.